ಕರ್ತನಲ್ಲಿ ಪ್ರಿಯರೇ, ಈ ಪಾವನ ದಿವಸಗಳು ದೇವರು ನಮಗೆ ಕೊಟ್ಟಂತಹ ಇನ್ನೊಂದು ಅವಕಾಶ. ಈ ವಿಶೇಷವಾದ ಕ್ರಿಸ್ತನ ಕ್ರೂಜೆಯ ಶ್ರಮೆ, ಮರಣ, ಆತನ ಪಟ್ಟಂಥ ಪರಿಶ್ರಮವನ್ನು, ನಮಗೋಸ್ಕರವಾಗಿ ಪ್ರಾಣ ಕೊಟ್ಟದ್ದನ್ನು ತಿರುಗಿ ಸ್ಮರಿಸಿ ಆ ಬಿಡುಗಡೆಯ ಆಶೀರ್ವಾದಕ್ಕೆ ತಿರುಗೊಮ್ಮೆ ಪಾತ್ರವಾಗುವಂತೆ ದೇವರು ನಮಗೆ ದಯಪಾಲಿಸಿರುವಂಥ ಒಂದು ಅವಕಾಶ. ಈ ಪಾವನ ದಿವಸಗಳಲ್ಲಿ ಮತ್ತೊಮ್ಮೆ ಬಿಗ್ ಜೆ ವಾಹಿನಿಯ ಮೂಲಕವಾಗಿ ದೇವರ ವಾಕ್ಯದೊಂದಿಗೆ ನಿಮ್ಮೆಲ್ಲರನ್ನ ಸಂಧಿಸುವ ಹಾಗೆ ದೇವರು ಕೊಟ್ಟಂಥ ಅವಕಾಶಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳ್ತೇನೆ. ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ಸ್ವಾಮಿ, ಬಿಗ್ ಜೆ ವಾಹಿನಿಯ ಮೂಲಕವಾಗಿ ಮತ್ತೊಮ್ಮೆ ದೇವರೇ ಕರ್ತನೆ, ದೇವರ ವಾಕ್ಯದೊಂದಿಗೆ ಸ್ವಾಮಿ ದೇವರೇ ಕರ್ತನೆ, ನಿನ್ನ ವಾಕ್ಯವನ್ನು ಹಂಚಿಕೊಳ್ಳುವಂತೆ ಸಹಾಯ ಮಾಡಿರುವಂಥ ನಿನ್ನ ಪ್ರೀತಿಗಾಗಿ ನಿನಗೆ ಸ್ತೋತ್ರ. ವಿಶೇಷವಾಗಿ ದೇವರೇ ಕರ್ತನೆ, ನಿನ್ನ ಆ ಕ್ರೂಜೆಯ ಮೂಲಕವಾಗಿ ಪ್ರಕಟವಾದಂತಹ ನಿನ್ನ ಪ್ರೀತಿಯನ್ನು ಕರ್ತನೆ, ಕ್ರೂಜೆಯ ಮರಣದ ಮಟ್ಟಿಗೂ ನಿನ್ನೊಪ್ಪಿಸಿಕೊಟ್ಟು ಮಾನವರನ್ನೆಲ್ಲ ರೀತಿಯ ಬಂಧನಗಳಿಂದ ಬಿಡುಗಡೆಗೆ ನಡೆಸಿರುವಂತಹ ನಿನ್ನ ಪ್ರೀತಿಯನ್ನು ಸ್ಮರಿಸಿ ಆಶೀರ್ವಾದಕ್ಕೆ ತಿರುಗುಮೆ ಪಾತ್ರವಾಗುವಂತೆ ನಮಗೆ ದಯಪಾಲಿಸಿರುವಂಥ ವಿಶೇಷ ದಿವಸಗಳಿಗಾಗಿ ನಿನಗೆ ಸ್ತೋತ್ರ ಹೇಳುತ್ತೇವೆ, ನಿನ್ನ ಪ್ರೀತಿಯನ್ನು ಕೊಂಡಾಡುತ್ತೇವೆ. ಈಗಲೂ ಕೂಡ ದೇವರ ಕರ್ತನೆ ಸ್ವಾಮಿ, ನಿನ್ನ ವಾಕ್ಯ ಧ್ಯಾನ ಮಾಡುವಂಥ ಈ ಸಮಯದಲ್ಲಿ ಮುಖ್ಯವಾಗಿ ದೇವರ ಕರ್ತನೆ, ಈ ವಾಕ್ಯವನ್ನು ಆಲಿಸುವಂಥ ಪ್ರತಿಯೊಬ್ಬರ ಸಂಗಡ ನೀನು ಮಾತನಾಡು. ಅವರು ದೇವರ ಕರ್ತನೆ ನಿನ್ನ ವಾಕ್ಯವನ್ನು ಕೇಳುವುದಕ್ಕಾಗಿ ಕೊಡುವಂತಹ ಸಮಯ ಅದವರೆಲ್ಲರ ಬಾಳ್ವೆಗೆ, ಅವರ ವೈಯಕ್ತಿಕ ಜೀವನಕ್ಕೆ, ಕುಟುಂಬ ಜೀವನಕ್ಕೆ ಆಶೀರ್ವಾದವನ್ನು ತರುವಂಥದ್ದಾಗಲಿ. ಈಗಲೂ ಕೂಡ ನಿನ್ನ ಪರಿಶುದ್ಧಾತ್ಮನ ಮೂಲಕವಾಗಿ ನಮ್ಮ ನಡೆಸಬುದಾಗಿ ನಮಗೋಸ್ಕರವಾಗಿ ಕ್ರೂಜೆಯ ಮೇಲೆ ಮುರಿಯಲ್ಪಟ್ಟಂಥ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ನಮ್ಮ ಸ್ವಾಮಿ, ಆಮೆನ್. ಯೆರೂಸಲೇಮಿನ ಕುಮಾರ್ತೆಯರಿಗೆ ಮಾಡಿದ ಪ್ರಸಂಗ ಇದು ಇವತ್ತು ನಮಗೆ ಧ್ಯಾನಕ್ಕೆ ಕೊಡಲ್ಪಟ್ಟಂತಹ ಪ್ರಸ್ತಾಪ. ಲೂಕನ ಬರೆದ ಸುವಾರ್ತೆ ಇಪ್ಪತ್ತ್ಮೂರನೇ ಅಧ್ಯಾಯ ಇಪ್ಪತ್ತ ಏಳರಿಂದ ಮೂವತ್ತ ಒಂದು ವಚನ. ದೇವರ ವಾಕ್ಯದ ಮಾತು ಹೀಗೆ ಬರೆಯಲ್ಪಟ್ಟಿದೆ. ಜನರು ಸ್ತ್ರೀಯರು ದೊಡ್ಡ ಗುಂಪಾಗಿ ಆತನ ಹಿಂದೆ ಬಂದರು. ಆ ಸ್ತ್ರೀಯರು ಎದೆ ಬಡುಕೊಳ್ಳುತ್ತಾ ಆತನ ವಿಷಯದಲ್ಲಿ ಗೋಳಾಡುತ್ತಾ ಇದ್ದರು. ಯೇಸು ಅವರ ಕಡೆಗೆ ತಿರುಗಿಕೊಂಡು, ಯೆರೂಸಲೇಮಿನ ಸ್ತ್ರೀಯರೇ, ನನಗೋಸ್ಕರ ಅಳಬೇಡಿರಿ, ನಿಮಗೋಸ್ಕರವೂ ನಿಮ್ಮ ಮಕ್ಕಳಿಗೋಸ್ಕರವೂ ಅಳಿರಿ. ಯಾಕಂದರೆ ಬಂಜೆಯರು, ಬಸುರಾಗದವರು, ಮೊಲೆ ಕುಡಿಸದವರು ಧನ್ಯರು ಎಂದು ಜನರು ಹೇಳುವ ದಿವಸಗಳು ಬರುತ್ತವೆ. ಆ ಕಾಲದಲ್ಲಿ ಜನರು, ಬೆಟ್ಟಗಳೇ ನಮ್ಮ ಮೇಲೆ ಬೀಳಿರಿ, ಗುಡ್ಡಗಳೇ ನಮ್ಮನ್ನು ಮುಚ್ಚಿಕೊಳ್ಳಿರಿ ಅನ್ನುವರು. ಮರ ಹಸಿಯಾಗಿರುವಾಗ ಇಷ್ಟೆಲ್ಲ ಮಾಡಿದರೆ ಮರ ಒಣಗಿರುವಾಗ ಏನಾಗಬಹುದು ಅಂದನು. ಇವತ್ತಿನ ಪ್ರಸ್ತಾಪ ಪ್ರಸಂಗ, ದೇವರ ವಾಕ್ಯದ ಸಂದೇಶ ಪ್ರಸಂಗವನ್ನು ಸಿದ್ಧ ಮಾಡುವವರು ಆ ಸಿದ್ಧ ಮಾಡುವಾಗ ಅಂತಹ ವಾತಾವರಣ ಇರಬೇಕು. ಅಂತಹ ವಾತಾವರಣ ಇಲ್ಲದಿದ್ದರೆ, ಮಾನಸಿಕವಾಗಿ ಆ ಸಿದ್ಧತೆ ಇಲ್ಲದೆ ಹೋದಲ್ಲಿ ಪ್ರಸಂಗವನ್ನು ಸಿದ್ಧಪಡಿಸುವಂಥದ್ದು ಕಷ್ಟ. ನಾನು ಕೂಡ ಮನೆಯಲ್ಲಿ ಕೆಲವೊಮ್ಮೆ ನನ್ನ ವಾಕ್ಯ ಸಂದೇಶ ಸಿದ್ಧ ಮಾಡುವಾಗ ನನ್ನ ಹೆಂಡತಿ ಅಥವಾ ಮಗಳಿಗೆ ಕೆಲವೊಮ್ಮೆ ಜೋರು ಮಾಡುವುದಿದೆ. ಯಾಕಂದರೆ ಅಂಥ ಒಂದು ಕಾನ್ಸಂಟ್ರೇಷನ್ ನಮಗೆ ಅದಕ್ಕೆ ಬೇಕು, ಅಂತಹ ವಾತಾವರಣ. ನಮ್ಮ ಮನಸ್ಸು ಭಾರವಾಗಿರುವಂಥ ಸಮಯದಲ್ಲಿ ವಾಕ್ಯ ಸಂದೇಶ ಮಾಡೋದಕ್ಕೆ ಕೂತ್ಕೊಂಡ್ರೆ ಅದರ ಪರಿಣಾಮ ಒಂದು ವೇಳೆ ಅಲ್ಲಿ ಆಗಲಿಕ್ಕೂ ಸಾಧ್ಯ ಇದೆ. ಅಥವಾ ನಮ್ಮ ನಮಗಿರುವ ನಮ್ಮಲ್ಲಿರುವಂಥ ನೋವು ಒಂದು ರೀತಿಯಲ್ಲಿ ನಕಾರಾತ್ಮಕವಾಗಿ ಅದರ ಮೇಲೆ ಬಿದ್ದರೂ ಕೂಡ ಆಶ್ಚರ್ಯ ಇಲ್ಲ ಸಂದೇಶದ ಮೇಲೆ. ಅಂದರೆ ವಾತಾವರಣ ಆ ರೀತಿಯಲ್ಲಿ ಇರಬೇಕು ನಮಗೆ. ಆದರೆ ಇಲ್ಲಿ ಯೇಸುಸ್ವಾಮಿ ಯೆರೂಸಲೇಮಿನ ಕುಮಾರ್ತೆಯರಿಗೆ ಮಾಡಿದ ಪ್ರಸಂಗ ಎನ್ನುವಂಥ ಒಂದು ವಾತಾವರಣ ಇದು. ಆದರೆ ಯೇಸುಸ್ವಾಮಿ ಇರುವಂಥ ಸನ್ನಿವೇಶ ಬಹಳ ಮುಖ್ಯ. ನಾವು ಅದನ್ನು ಬಹಳ ಮುಖ್ಯವಾಗಿ ಆಲೋಚನೆ ಮಾಡಬೇಕು. ಕ್ರೂಜೆಗೆ ಸಮೀಪಸ್ಥನಾಗ್ತಾ ಇದ್ದಾನೆ. ಗೋಲ್ಗಥಾ ಗುಡ್ಡದ ಕಡೆಗಿನ ಪ್ರಯಾಣದ ಹಾದಿಯಲ್ಲಿ ಇನ್ನೇನು ಸಮೀಪವಾಗುತ್ತಿರುವಂಥ ಸಮಯ ಇದು. ದೈಹಿಕವಾಗಿ ಮಾನಸಿಕವಾಗಿ ಒಬ್ಬ ಮನುಷ್ಯನಿಂದ ಸಹಿಸಲಿಕ್ಕೆ ಅಸಾಧ್ಯವಾಗಿರುವಂಥ ಎಲ್ಲ ರೀತಿಯ ಅವಮಾನಗಳು, ಎಲ್ಲಿವರೆಗಂದರೆ ಅವನಿಗೆ ಪೆಟ್ಟನ್ನು ಹಾಕಿ ಹೇಳುವಂಥದ್ದು, ನಿನಗೆ ಯಾರು ಹೊಡೆದವರು ಯಾರು ನಿನಗೆ ಪ್ರವಾದನೆ ಹೇಳು. ಆ ಮೂಲಕವಾಗಿ ಮಾನಸಿಕವಾಗಿ ದೈ ದೈಹಿಕವಂತ ನೋವು ಮಾತ್ರವಲ್ಲ, ಪ್ರವಾದನೆಯನ್ನ ಅವಮಾನ ಮಾಡುವಂತಹದ್ದು, ಮುಳ್ಳಿನ ಕಿರೀಟ ಇಡುವಂಥದ್ದು, ದೈಹಿಕವಾಗಿ ಮಾನಸಿಕವಾಗಿ ಸಂಪೂರ್ಣವಾಗಿ ಜರ್ಜರಿತನಾಗಿರುವಂಥ ನೋವಿನಲ್ಲಿರುವಂಥ ಸನ್ನಿವೇಶದಲ್ಲಿ ಯೇಸು ಸ್ವಾಮಿ ಆಡುವಂಥ ಮಾತುಗಳು ಎಲ್ಲ ಬಹಳ ಮುಖ್ಯವಾಗಿ ಆಲೋಚನೆ ಮಾಡಬೇಕಾಗಿರುವಂಥ ಬಹಳ ಮುಖ್ಯವಾಗಿರುವಂಥ ವಿಷಯ ಏನು ಕೇಳಿದರೆ, ಅಳಬೇಡಿರಿ ಆದರೆ ಅಳಿರಿ. Do not weep but weep. ಇಷ್ಟನ್ನೇ ಹೇಳಿ ಮುಗಿಸಿದ್ರೆ ಬಹುಶಃ ಏನು ನಮಗೆ ಅರ್ಥ ಆಗ್ಲಿಕ್ಕಿಲ್ಲ ಅಥವಾ ನಮ್ಮನ್ನು ಗೊಂದಲಕ್ಕೆ ನಡೆಸಬಹುದು. ಅಳಬೇಡಿರಿ ಆದರೆ ಅಳಿರಿ. Do not weep but weep. ಯೇಸುಸ್ವಾಮಿ ಹೇಳುವಂಥ ಅಳಬೇಡ್ರಿ ನೀವು, ನನಗೋಸ್ಕರವಾಗಿ ಅಳುವುದು ಬೇಡ ನೀವು. ಯಾಕಂದರೆ ಯೇಸುಸ್ವಾಮಿ ಹೇಳ್ತಾ ಇದ್ದಾನೆ ಇಲ್ಲಿ, ನನ್ನ ಕಾರ್ಯ, ನನ್ನ ಉದ್ದೇಶ, ದೇವರ ರಕ್ಷಣಾ ಕಾರ್ಯದಲ್ಲಿ ನಾನು ಮಾಡಬೇಕಾಗಿರುವಂಥದ್ದೇನು ಎನ್ನುವಂಥ ಸ್ಪಷ್ಟವಾದ ಅರಿವು, that clear vision, ಅದು ಯೇಸು ಸ್ವಾಮಿಗೆ ಅದು ಸ್ಪಷ್ಟವಾಗಿ ಗೊತ್ತಿತ್ತು.
ಇದೇ ಸ್ವಾಮಿ ನನ್ನ ನಿನ್ನ ಸ್ವಾಮಿ ಗೆತ್ಸೆಮನೆ ಪ್ರಾರ್ಥನೆ ಮಾಡುವಾಗ, ಸ್ವಾಮಿ ಸಾಧ್ಯವಾಗಿದ್ದರೆ ಈ ಪಾತ್ರೆ ನನ್ನನ್ನು ಬಿಟ್ಟು ತೊಲಗಿ ಹೋಗಲಿ. ಲೂಕ ವಿವರಿಸ್ತಾನೆ, ಆತನ ಬೆವರಿನ ಬೆವರು ಭೂಮಿಗೆ ಬೀಳುತ್ತಿರುವಂಥ ದೊಡ್ಡ ರಕ್ತದ ಹನಿಯೋಪಾದಿಯಲ್ಲಿತ್ತಂತೆ. ಆ ಮಟ್ಟಿಗೆ ನೋವನ್ನು ಅನುಭವಿಸಿದಂಥ ಸ್ವಾಮಿ ಒಂದು ಹಂತದಲ್ಲಿ ಗೆತ್ಸೆಮನೆಯ ತೋಟದಲ್ಲಿ ಆತನು ಸಾಧ್ಯವಾಗಿದ್ದರೆ ಈ ಪಾತ್ರೆ ನನ್ನಿಂದ ತೊಲಗಿ ಹೋಗಲಿ ಅಂತ ಪ್ರಾರ್ಥನೆ ಮಾಡಿದಂಥ ಸ್ವಾಮಿ. ಆದರೆ ಈಗ ಹೇಳ್ತಾನೆ, ನನಗೋಸ್ಕರ ಅಳಬೇಡಿರಿ ನೀವು. ಅಂದರೆ ಅಲ್ಲಿ ಸ್ವಾಮಿಯ ಮುಂದಿರುವಂತಹ ಗುರಿ ಸ್ಪಷ್ಟವಾಗಿದೆ. ಆತನ ಮುಂದಿರುವಂತಹ ಗುರಿ ಸ್ಪಷ್ಟವಾಗಿರುವಂಥದ್ದು ಕ್ರೂಜೆಯ ಮರಣದ ಮಟ್ಟಿಗೆ ತನ್ನನ್ನು ಒಪ್ಪಿಸಿಕೊಡುವ ಮೂಲಕವಾಗಿ ದೇವರ ರಕ್ಷಣಾ ಕಾರ್ಯದ ಸಾಧನವಾಗುವಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವಂತಹ ತನ್ನ ಕಾರ್ಯಕ್ಕಾಗಿ ಪರಿಪೂರ್ಣವಾಗಿ ಸಿದ್ಧನಾಗಿದ್ದಾನೆ. ಗೆತ್ಸೆಮನೆಯ ತೋಟದಲ್ಲಿ ಒಂದು ಹಂತದಲ್ಲಿ ಪ್ರಾರ್ಥನೆ ಮಾಡ್ತಾನೆ, ಸಾಧ್ಯವಾದರೆ ಈ ಪಾತ್ರೆ ನನ್ನಿಂದ ತೊಲಗಿ ಹೋಗಲಿ. ಆಮೇಲೆ ಹೇಳ್ತಾನೆ, ಒಂದು ವೇಳೆ ನಾನು ಕುಡಿದ ಹೊರತು ಈ ಪಾತ್ರೆ ತೊಲಗಿ ಹೋಗಕೂಡದಾಗಿದ್ದರೆ ನಿನ್ನ ಚಿತ್ತದ ಹಾಗೆ ಆಗಲಿ ಅಂತ ಹೇಳಿ ಆ ಕಾರ್ಯಕ್ಕೆ ಸಂಪೂರ್ಣವಾಗಿ ತನ್ನನ್ನು ತೊಡಗಿಸಿಕೊಂಡು ಆ ಕಾರ್ಯದ ಸಂಪೂರ್ತಿಗಾಗಿ ತನ್ನನ್ನು ಒಪ್ಪಿಸಿಕೊಟ್ಟಂಥ ಸ್ವಾಮಿ ಈಗ ಆ ಪ್ರಯಾಣದಲ್ಲಿ ಮುಂದೆ ಸಾಗುವಾಗ ಸ್ತ್ರೀಯರು ಅಳುವುದನ್ನು ನೋಡಿ ಹೇಳ್ತಾನೆ, ನನಗೋಸ್ಕರ ಅಳುವುದು ಬೇಡ. Do not weep for me, because my route is very clear, my vision is very clear. ಸ್ಪಷ್ಟವಾಗಿದೆ ನನ್ನ ದಾರಿ, ನಾನು ಏನು ಮಾಡಬೇಕು, ನಾನು ಏನು ಮಾಡಬೇಕಾಗಿರುವಂಥ ಕಾರ್ಯ ಅದು ನನ್ನ ಮುಂದೆ ಸ್ಪಷ್ಟವಾಗಿದೆ. ಆದ್ದರಿಂದ ನನಗೋಸ್ಕರವಾಗಿ ನೀವು ಅಳಬೇಡಿರಿ. ಇನ್ನೊಂದು ರೀತಿಯಲ್ಲಿ ನಿಮ್ಮ ಕಣ್ಣೀರು, ನಿಮ್ಮ ನಿಮ್ಮ ನಿಮ್ಮಿರುವಂಥ ನೋವು ಅಥವಾ ನಿಮಗಿರುವಂಥ ಕಣ್ಣೀರು ನನ್ನ ಗುರಿಯನ್ನು, ಇಟ್ಟ ಗುರಿಯನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಗೆತ್ಸೆಮನೆ ತೋಟದಲ್ಲಿ ಬೋರಳಬಿದ್ದು ಪ್ರಾರ್ಥನೆ ಮಾಡಿ ಪ್ರಾರ್ಥನೆಯ ಬಲದೊಂದಿಗೆ ಆತನು ಸಂಪೂರ್ಣವಾಗಿ ಸಿದ್ಧನಾಗಿರುವಂಥ ಸ್ವಾಮಿ ಹೇಳುವಂಥದ್ದು, ನನಗೋಸ್ಕರ ಅಳಬೇಡಿರಿ. ಆ ಸ್ತ್ರೀಯರಿಗೆ ಬಹುಶಃ ಒಂದು ರೀತಿಯಲ್ಲಿ ಬೇಸರ ಆಗಿರ್ಲಿಕ್ಕೂ ಸಾಕು. ಒಂದು ವೇಳೆ ನನ್ನ ಸ್ವಾಮಿಗಾಗಿ ನಾನು ಅಳ್ತಾ ಇದ್ದಾನೆ, ಆದರೆ ಸ್ವಾಮಿ ಹೇಳ್ತಾ ಇದ್ದಾನಲ್ಲ ಅಳಬೇಡ್ರಿ ಎಂಬುದಾಗಿ ಹೇಳುವಂತಂದರೆ ಆತನ ಮುಂದಿರುವಂತಹ ಗುರಿ ಸ್ಪಷ್ಟವಾಗಿರುವಂಥ. ಎರಡನೇದು ಆತನ ಸೂಕ್ಷ್ಮತೆ. ದೇವರ ವಾಕ್ಯ ಹೇಳುವ ಪ್ರಕಾರವಾಗಿ ಜನರು ಸ್ತ್ರೀಯರು ಗುಂಪಾಗಿದ್ದಾರೆ, ಆತನು ನೋವಿನಲ್ಲಿದ್ದಾನೆ, ಇನ್ನೇನು ಕ್ರೂಜೆಯ ಬಳಿಗೆ ಸಮೀಪಸ್ಥನಾಗಿರುವಂತಹ ಸ್ಥಿತಿ. ಸಾಮಾನ್ಯವಾಗಿ ನಮ್ಮ ಆಲೋಚನೆ ಮನುಷ್ಯರು ಹೇಗೆ ಕೇಳಿದರೆ, ನಮಗೇನಾದರೂ ಚಿಂತೆ ಬಂದರೆ ನಾವು ಹೇಳುವಂದ್ರೆ ಲೀವ್ ಮೀ ಎಲೋನ್, ನನಗೇನು ಉಪದ್ರ ಮಾಡಬೇಡ ಈಗ, ನಮ್ಮ ಮನೆಯವರಿಗೂ ಹೇಳಿದ್ದಿದೆ ಅಥವಾ ಇನ್ನೊಬ್ಬರಿಗೆ ನಾವು ಹೇಳುವಂಥದ್ದಿದೆ, ಲೀವ್ ಮೀ ಎಲೋನ್, ನನಗೆ ಬೇಕಾಗಿರುವಂಥದ್ದು ಈಗ ಸದ್ಯಕ್ಕೆ ಬೇಕಾ, ನಾನು ಒಬ್ಬನೇ ಇರ್ತೇನೆ, ಏಕಾಂತವಾಗಿರ್ಲಿಕ್ಕೆ ಬಿಡು. ಏ ಸ್ವಾಮಿ ಅಂಥ ನೋವಿನ ಸನ್ನಿವೇಶದಲ್ಲಿರುವಂತಹ ಸಮಯದಲ್ಲಿ ನೋವಿನಲ್ಲಿದ್ದರೂ ಕೂಡ ಆ ಸ್ತ್ರೀಯರು ಕಣ್ಣೀರು ಹಾಕುವುದನ್ನು ಏ ಸ್ವಾಮಿ ಗುರುತಿಸ್ತಾನೆ, ನೋಡ್ತಾನೆ, ಆತ ಹಿಂತಿರುಗಿ ನೋಡ್ತಾನೆ. ದೇವರ ವಾಕ್ಯ ಹೇಳುವ ಪ್ರಕಾರವಾಗಿ ಆತನು ಅವರ ಕಡೆಗೆ ತಿರುಗಿಕೊಂಡು, ಏ ಸ್ವಾಮಿಯ ಸೂಕ್ಷ್ಮತೆ ನಮಗೆ ಅಲ್ಲಿ ಅರ್ಥ ಆಗ್ತದೆ. ಹಿಂದೆ ಆ ಕಾಲದಲ್ಲಿ ನಮ್ಮ ಭಾರತದಲ್ಲಿ ರಾಜನ ಆಸ್ಥಾನದಲ್ಲಿ ಹೊಗಳು ಭಟ್ರು ಇರ್ತಾ ಇದ್ರಂತೆ. ಅವರ ಕೆಲಸ ಬರೀ ಹೊಗಳುವುದೇ ಅವರ ಕೆಲಸ.
ಅದೇ ರೀತಿಯಲ್ಲಿ ಪ್ರೊಫೆಷನಲ್ ಕ್ರೈಯಿಂಗ್ ಎನ್ನುವಂಥ ರೀತಿಯಲ್ಲಿ ಅಳುವುದಕ್ಕಾಗಿ ಕೆಲವರು ಇರ್ತಾ ಇದ್ದಂತೆ, ಅವರಿಗೆ ಕಾರಣ ಅಲ್ಲ, ಅವರ ಕೆಲಸವೇ ಅದು, ಅವರಿಗೆ ಹಣ ಕೊಟ್ಟು ಅಳುವುದಕ್ಕಾಗಿ ಕುತ್ಕೊಳ್ಳಿಸುವಂಥದ್ದು. ಆದರೆ ಈ ಸ್ತ್ರೀಯರು ಅಂಥ ಸ್ತ್ರೀಯರಾಗಿರಲಿಲ್ಲ. ಯೇಸು ಸ್ವಾಮಿ ಅದನ್ನು ಗುರುತಿಸ್ತಾನೆ, ಯಾಕಂದರೆ ಆತನು ಅಂತರ್ಯವನ್ನು ನೋಡುವಂಥ ದೇವರು. ಸ್ವಾಮಿ ಅದನ್ನು ಸೂಕ್ಷ್ಮವಾಗಿ ಗುರುತಿಸ್ತಾನೆ. ಈ ಸ್ತ್ರೀಯರು ಅಂಥ ಪ್ರೊಫೆಷನಲ್ ಕ್ರೈಯಿಂಗ್ ಅಲ್ಲ, ಅವರ ಸಿನ್ಸಿಯಾರಿಟಿಯನ್ನು ಯೇಸು ಸ್ವಾಮಿಯಲ್ಲಿ ಗುರುತಿಸುವುದನ್ನು ನಾವು ನೋಡ್ತೇವೆ. ಎರಡನೇದು ಯೇಸು ಸ್ವಾಮಿ ಬಳಸುವಂಥ ಪದ ಪ್ರಯೋಗ, ಯೆರೂಸಲೇಮಿನ ಸ್ತ್ರೀಯರೇ, ಡಾಟರ್ಸ್ ಆಫ್ ಜೆರೂಸಲೇಮ್. ಇದು ಬಹಳ ಮುಖ್ಯ. ಸ್ವಾಮಿ ಪದ ಬಳಕೆಯ ಮಾಡುವ ಮೂಲಕವಾಗಿ ಆ ಆತನ ಆ ಸೂಕ್ಷ್ಮತೆ ನಮಗೆ ಅರ್ಥ ಆಗ್ತದೆ. ಒಂದು ವಿಚಾರ ಏನು ಕೇಳಿದರೆ, ಈ ಪದ ಅಥವಾ ಡಾಟರ್ಸ್ ಆಫ್ ಜೆರೂಸಲೇಮ್ ಎನ್ನುವಂತಹ ಪದಕ್ಕೆ ಸಮಾನವಾಗಿ ಬಳಕೆಯಾದಂತಹ ಪದಗಳು daughters of Zion, women of Zion, women of Jerusalem ಎನ್ನುವಂತಹ ಪದಗಳು. ಇದು ಸ್ವಾಮಿ ಮೊಟ್ಟ ಮೊದಲ ಬಾರಿಗೆ ಉಪಯೋಗ ಮಾಡಿ ಮಾಡಿದಂತಹ ಪದ ಪ್ರಯೋಗಗಳಾಗಿರಲಿಲ್ಲ ನಿಜವಾಗಿ. ಹಳೆಯ ಒಡಂಬಡಿಕೆಯಲ್ಲಿ ಮುಖ್ಯವಾಗಿ ಸುಂದರವಾದಂತಹ ಸ್ತ್ರೀಯರಿಗೆ ಅವರನ್ನು ಸಂಬೋಧಿಸಿ ಹೇಳುವಂತಹ ಮಾತು, ಒಂದು ರೀತಿಯಲ್ಲಿ ಕಾಂಪ್ಲಿಮೆಂಟರಿ ಅಂಡ್ ರೆಸ್ಪೆಕ್ಟ್ಫುಲ್ ಟೈಟಲ್ ಎನ್ನುವಂಥ ರೀತಿಯಲ್ಲಿ ಈ ಪದ ಬಳಕೆ ಆಗ್ತಾ ಇತ್ತು. ಯೆರೂಸಲೇಮಿನ ಸ್ತ್ರೀಯರು ಎನ್ನುವಂಥ ಪದ ಮುಖ್ಯವಾಗಿ ಪರಮಗೀತ ಅದಕ್ಕೆ ಉದಾಹರಣೆ ನಾವು ಕೊಡ್ಬೋದು. ಅಲ್ಲಿ ಈ ಪದ ಈ ಪದಗಳು ಅಲ್ಲಿ ಬಳಕೆಯಾಗಿವೆ. ಆದರೆ ಹೊಸ ಒಡಂಬಡಿಕೆಯಲ್ಲಿ ಅದರಲ್ಲೂ ಮುಖ್ಯವಾಗಿ ಸ್ವಾಮಿ ಆಧ್ಯಾತ್ಮಿಕ ಸೌಂದರ್ಯಕ್ಕೆ ಪ್ರತೀಕವಾಗಿ ಈ ಮಾತನ್ನು ಬಳಸ್ತಾನೆ. ಆಧ್ಯಾತ್ಮಿಕ ಸೌಂದರ್ಯವನ್ನ ಇರುವವರಿಗೆ ಈ ಈ ಟೈಟಲ್ ಅಥವಾ ಈ ಪದ ಅದು ಬಳಕೆಯಾಗಿದೆ. ಆರಾಧನೆ, ಉಪಾಸನೆ, ಉಪವಾಸ ಮಾಡುವಂಥದ್ದು ಮುಖ್ಯವಾಗಿ ಯೆರೂಸಲೇಮಿನ ಕಡೆ ಕಡೆಗೆ, ಯೆರೂಸಲೇಮಿನ ದೇವಾಲಯದ ಕಡೆಗೆ ಗೌರವ, ಆರಾಧನೆ, ಪ್ರೀತಿ, ಭಯ, ಭಕ್ತಿಯಿಂದಿರುವಂತಹ ಸ್ತ್ರೀಯರಿಗೆ ಉಪಯೋಗಿಸಿ ಅವರನ್ನ ಅವರನ್ನ ಸಂಬೋಧಿಸಿ ಈ ಮಾತು ಬಳಸುವಂಥದ್ದು. ಇಲ್ಲಿಯೂ ಕೂಡ ಸ್ವಾಮಿ ಆ ಮೂಲಕವಾಗಿ ಮುಖ್ಯವಾಗಿ ಲೂಕನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದ ಮೂವತ್ತ ಆರು ಮೂವತ್ತ ಏಳು ಅಲ್ಲಿ ಬರುವಂತಹ ಅನ್ನಳೆಂಬ ಪ್ರವಾದಿನಿಯ ಬಗ್ಗೆ ಬರೆಯಲ್ಪಟ್ಟಿದೆ. ಅಲ್ಲಿ ಆಕೆ ಕೂಡ ಇದಕ್ಕೊಂದು ಉದಾಹರಣೆ. ಆ ರೀತಿಯ ಉದಾಹರಣೆಯಲ್ಲಿ ಬಳಕೆಯಾಗಿರುವ ಒಂದು ಡಾಟರ್ಸ್ ಆಫ್ ಜೆರೂಸಲೇಮ್ ಅಂದಾಗ ಅವರ ದೇವರ ಭಯಭಕ್ತಿಯನ್ನು, ದೇವರಲ್ಲಿದ್ದಂತಹ ಭಯಭಕ್ತಿಯನ್ನು ಸ್ವಾಮಿ ಗುರುತಿಸ್ತಾ ಇರುವಂಥ ಆತನ ಸೂಕ್ಷ್ಮತೆ ಅದನ್ನು ನಾವಲ್ಲಿ ಗಮನಿಸಬಹುದು. ಆತನು ಹೇಳುವಂಥದ್ದು, ನನಗೋಸ್ಕರ ಅಳಬೇಡಿರಿ, you are crying not for the right reason, ಸರಿಯಾದ ಕಾರಣಕ್ಕಾಗಿ ನೀವು ಹೋಗ್ತಾ ಇಲ್ಲ, crying for the wrong reason you are ಅಂತ ಹೇಳುವಂಥ ಮಾತು. ಆತನು ಹೇಳುವಂಥ ಆತನ ಸೂಕ್ಷ್ಮತೆಯನ್ನು ಬಳಸುವಂಥ ಆತನು ಹೇಳ್ತಾನೆ, ಅಳಬೇಡಿರಿ ಆದರೆ ಅಳಿರಿ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಅಳಬೇಡಿರಿ ಆದರೆ ಅಳಿರಿ. Weep for yourselves and for your children. ನಿಮಗೋಸ್ಕರ ಅಳಿರಿ ಮತ್ತು ನಿಮ್ಮ ಮಕ್ಕಳಿಗೋಸ್ಕರ ಅಳಿರಿ. ಕಾರಣ ಕೂಡ ಇದಿಲ್ಲ, ಯಾಕೆಂದರೆ ಬಂಜೆಯರು, ಬಸುರಾಗದವರು, ಮೊಲೆ ಕೂಡಿಸದವರು ಧನ್ಯರು, ಬ್ಲೆಸ್ಸಡ್ they are ಎನ್ನುವಂಥ ಒಂದು ಕಾಲ ಬರ್ತದೆ. ಕನ್ನಡ ಟ್ರಾನ್ಸ್ಲೇಷನ್ ಇರುವಂಥದ್ದು ಅಂತಹ ಕಾಲ ಬರ್ತದೆ, ಮುಂದೆ ಬರಲಿಕ್ಕಿದೆ. ಇಂಗ್ಲೀಷ್ನಲ್ಲಿ ಇನ್ನೂ ಸ್ವಲ್ಪ ನಮ್ಮನ್ನು ಇನ್ನಷ್ಟು ಎಚ್ಚರಿಸ್ತದೆ ಅದು. They are coming, those days are coming ಎಂಬುದಾಗಿ ಹೇಳುವಂಥ ಆ ಮಾತುಗಳು. The days are coming.
ನೋಡ್ರಿ, ಅಲ್ಲಿ ಹೇಳುವಂಥ ಮಾತು, ಬಂಜೆಯರು ಬಸುರಾಗದವರು ಮೊಲೆ ಕುಡಿಸದವರು ಧನ್ಯರು, ಬ್ಲೆಸ್ಸರ್ they are. ಸ್ವಾಮಿ ಏನು ಹೇಳ್ತಾ ಇದ್ದಾನೆ? ಕೀರ್ತನೆಗಾರ ಹೇಳ್ತಾನೆ, ಮಕ್ಕಳು ಪುತ್ರ ಸಂತಾನ ದೇವರು ಕೊಡುವಂಥ ಸ್ವಾಸ್ಥ್ಯ, ಅದು ದೇವರು ಕೊಡುವಂಥ ಬಹುಮಾನ. ಕೀರ್ತನೆಗಾರರಲ್ಲಿ ಬಹಳ ಮುಖ್ಯವಾಗಿ ಅದನ್ನು ಹೇಳುವುದು ನಾವು ನೋಡ್ತೇವೆ. ಆದರೆ ಇಲ್ಲಿ ನಾವು ನೋಡುವಂಥದ್ದು ಬಂಜೆಯರು ಧನ್ಯರಂತೆ, ಬಸುರಾಗದವರು ಧನ್ಯರಂತೆ, ಮೊಲೆ ಕುಡಿಸದವರು ಧನ್ಯರಂತೆ. ಎದೆ ಹಾಲು ಮುಖ್ಯವಾಗಿ ಮಕ್ಕಳಿಗೆ, ಹುಟ್ಟಿದ ಮಕ್ಕಳು ಆರು ತಿಂಗಳವರೆಗೆ ಅದೇ ಮಕ್ಕಳಿಗೆ ಸರ್ವವೂ ಆಗಿರ್ತದೆ. ಎದೆ ಹಾಲು ಅದನ್ನೇ ಕೊಡಿ ಅಂತ ಹೇಳ್ತಾರೆ. ಅದರಷ್ಟು ಪೌಷ್ಟಿಕವಾಗಿರುವಂಥ ಆಹಾರ ಬೇರೆ ಯಾವುದೂ ಕೂಡ ಇಲ್ಲ ಎಂಬುದಾಗಿ ಹೇಳುವಂಥ. ಆದರೆ ಇಲ್ಲಿ ವಾಕ್ಯ ಹೇಳ್ತದೆ, ಮೊಲೆ ಕುಡಿಸದವರು ಧನ್ಯರು, ಬಂಜೆಯರು ಧನ್ಯರು, ಬಸುರಾಗದವರು ಧನ್ಯರು. ಬಂಜೆಯರ ಬಗ್ಗೆ ಮುಖ್ಯವಾಗಿ ನಮ್ಮ ಚರಿತ್ರೆಯನ್ನು ನೋಡುವಾಗ ಶುಭ ಕಾರ್ಯಗಳಲ್ಲಿ ಭಾಗವಹಿಸುವ ಹಾಗಿಲ್ಲ ಅವರು. ಅವರನ್ನ ಸಮಾಜ ನೋಡುವಂತಹ ದೃಷ್ಟಿಕೋನವೇ ಬೇರೆ ಇತ್ತು ಒಂದು ಕಾಲದಲ್ಲಿ. ಇಂದು ಕೂಡ ಕೆಲವೊಂದು ವಿಚಾರಗಳಲ್ಲಿ ಬದಲಾವಣೆ ಆಗಿಲ್ಲ. ಆದರೆ ಇಲ್ಲಿ ಹೇಳುವಂಥದ್ದು ಬಂಜೆಯರು, ಬಸುರಾಗದವರು, ಮೊಲೆ ಕುಡಿಸದವರು, ಬ್ಲೆಸ್ಸರ್ they are. ಏನಿದರ ಅರ್ಥ? ಅಥವಾ ಸ್ವಾಮಿ ಯಾಕೆ ಮಾತನ್ನು ಹೇಳ್ತಾ ಇದ್ದಾನೆ? ಅಂಥ ದಿವಸಗಳು ಬರ್ತಾ ಇದೆ. ನಿಜವಾಗಿಯೂ ಕೂಡ ಸ್ವಾಮಿ ಆತನು ಎಲ್ಲವನ್ನ ಬಲ್ಲಾತನು. ಇವತ್ತು ನಾನು ನೀನು ವಾಸ ಮಾಡುವಂಥ ಈ ಜಗತ್ತಿನಲ್ಲಿ ಇವತ್ತು ನಡೆಯುವಂತಹ ವಿದ್ಯಮಾನಗಳನ್ನು ಕೆಲವನ್ನು ನೋಡುವಾಗ ಸ್ವಾಮಿ ಅಂದು ಹೇಳಿದ್ದು ಎಷ್ಟರ ಮಟ್ಟಿಗೆ ಸತ್ಯ. ಮೊನ್ನೆ ಮೊನ್ನೆ ನಮ್ಮ ನೆರೆ ರಾಜ್ಯದಲ್ಲಿ ನಡೆದಂತಹ ಒಂದು ಘಟನೆ, ಮಲತಂದೆ ಕುಡಿದು ಬರ್ತಾನೆ, ಕುಡಿದು ಬಂದು ಮಗನನ್ನ ಕೊಲೆ ಮಾಡುವಂಥದ್ದು ಸ್ಟೋರಿಯಲ್ಲ ಇದು. ಪಕ್ಕದ ರಾಜ್ಯದಲ್ಲಿ ಮೊನ್ನೆ ಮೊನ್ನೆ ಕೆಲವು ದಿವಸಗಳ ಹಿಂದೆ ನಡೆದಂತಹ ಘಟನೆ, ಕೆಲವು ತಿಂಗಳುಗಳ ಹಿಂದೆ ನಡೆದಂತಹ ಇನ್ನೊಂದು ಎಕ್ಸಾಂಪಲ್. ಒಂದು ಮನೆಯಲ್ಲಿ ಒಬ್ಬಾಕೆ ತಾಯಿ, ಪ್ರಾಯ ವೃದ್ಧದ ವೃದ್ಧ ಸ್ತ್ರೀ ಮತ್ತು ಆಕೆಯ ಮಗ ವಾಸ ಮಾಡ್ತಾ ಇದ್ದರಂತೆ. ಎಲ್ಲಿವರೆಗಂದ್ರೆ ಆ ಮಗನಿಗೆ ಕಾಲಿಗೆ ಬಲ ಇಲ್ಲ, ಎದ್ದು ನಡೆದಾಡಲಿಕ್ಕೆ ಆಗುವುದಿಲ್ಲ. ಆ ಸಮಯದಲ್ಲಿ ಆ ಮಗನ ಕಷ್ಟವನ್ನು ನೋಡಿದಂಥ ತಾಯಿ ಮಗನಿಗೆ ಒಂದು ಊರುಗೋಲನ್ನು ಅದನ್ನು ಹಿಡಿದು ಅದರ ಬಲದಲ್ಲಿ ನಡೆದಾಡುವುದಕ್ಕಾಗಿ ಮಗನನ್ನು ಸಾಕುವಂಥದ್ದು, ಮಗನಿಗೆ ಎದ್ದು ನಡೆದಾಡುವುದಕ್ಕಾಗಿ ಒಂದು ಕೋಲು ಅಥವಾ ಒಂದು ದೊಣ್ಣೆಯನ್ನು ಬಲವಾಗಿ ನಿನಗೆ ನಡೆದಾಡುವುದಕ್ಕೆ ಮಗನೇ ಅಂತ ಹೇಳಿಕೊಡ್ತಾರೆ. ವಿಪರ್ಯಾಸ ಏನು ಗೊತ್ತುಂಟ? ಈ ವ್ಯಕ್ತಿ ಕುಡಿಯುವಂತಹ ಚಟಕ್ಕೆ ಒಳಗಾಗಿ, ಆ ದುಶ್ಚಟಕ್ಕೆ ಒಳಗಾಗ್ತಾನೆ. ಒಳಗಾಗಿ ಪ್ರತಿ ದಿವಸ ತಾಯಿಯನ್ನು ಪೀಡಿಸುವಂಥದ್ದು, ತಾಯಿಯನ್ನು ಪೀಡಿಸಿ ಪೀಡಿಸಿ ಆಕೆಯನ್ನ ಪೆಟ್ಟು ಹಾಕುವಂಥದ್ದು. ಕಡೆಗೊಂದು ದಿವಸ ಏನಾಯಿತು ಗೊತ್ತುಂಟ ಪ್ರಿಯರೇ? ಮಗನೇ, ನಿನಗೆ ಆಧಾರವಾಗಿರುವುದಕ್ಕೆ ಹಿಡಿದುಕೋ ಅಂತ ಹೇಳಿದ ಅದೇ ದೊಣ್ಣೆಯಲ್ಲಿ ಹೊಡೆದು ಆ ತಾಯಿಯನ್ನು ಕೊಲೆ ಮಾಡ್ತಾನೆ ಮಗ. ಇದು ಕೂಡ ಯಾವುದೋ ಒಂದು ಕಪೋಲ ಕಲ್ಪಿತ ಕಥೆಯಲ್ಲ, ನೆರೆ ರಾಜ್ಯವೊಂದರಲ್ಲಿ ನಡೆದಂತಹ ಘಟನೆ ಇದು ಕೆಲವು ತಿಂಗಳುಗಳ ಹಿಂದೆ.
ಆ ಮಗನಿಂದ ಪೆಟ್ಟು ತಿನ್ನುವಂಥ ಸಮಯದಲ್ಲಿ ಆ ತಾಯಿ ನೆನೆಸಲಿಕ್ಕಿಲ್ಲ ಒಮ್ಮೆ ಆದರೂ, ನನ್ನ ಬಂಜೆ ಆಗಿದ್ದರೆ ಈ ನೋವು ನನಗೆ ಅನುಭವಿಸ್ತಾ ಇರಲಿಲ್ಲ ನಾನು ಅಂತೇಳಿ ನೆನೆಸಲಿಕ್ಕೂ ಸಾಕಲ್ವಾ? ಆ ತಾಯಿಗೆ ಒಮ್ಮೆ ಆದರೂ ಆಲೋಚನೆ ಬರಲಿಲ್ವಾ? ಕರ್ತನಲ್ಲಿ ಪ್ರಿಯರೇ, ಸ್ವಾಮಿ ಹೇಳಿದ್ದು ಇದೇ ಅರ್ಥದಲ್ಲಿ. ಇವತ್ತು ಲೋಕದಲ್ಲಿ ನಡೆಯುವಂಥ ವಿದ್ಯಮಾನಗಳು, ಅದರಲ್ಲೂ ವಿಶೇಷವಾಗಿ ನಾವು ಕ್ರೈಸ್ತರು, ಕ್ರಿಸ್ತನ ಹಿಂಬಾಲಕರೆಂಬುದಾಗಿ ಹೇಳುವಂಥ ನಮ್ಮಲ್ಲಿರುವಂಥ ಕೆಲವೊಂದು ದುಸ್ವಭಾವಗಳು, ದುಶ್ಚಟಗಳು ಎನ್ನುವಂಥ ಆ ಕ್ರೂಜೆಯ ಮೊಳೆಗಳಿಂದ ಒಂದು ವೇಳೆ ಬಂಧಿತರಾಗಿದ್ದರೆ ಅಳಬೇಕು ನಾವು, ಅಳಬೇಕು ನಾವು. ಆದ್ದರಿಂದ ಸ್ವಾಮಿ ಹೇಳ್ತಾನೆ, ನನಗೋಸ್ಕರ ಬೇಡ, ನನ್ನ ಗುರಿ, ನನ್ನ ಉದ್ದೇಶ ಎಲ್ಲವೂ ಕೂಡ ಸ್ಪಷ್ಟ, ನಿಮಗೋಸ್ಕರ ಅಳಿರಿ, ನಿಮ್ಮ ಮಕ್ಕಳಿಗೋಸ್ಕರ ಅಳಿರಿ. ಕರ್ತನಲ್ಲಿ ಪ್ರಿಯರೇ, ಈ ಪಾವನ ದಿವಸಗಳಲ್ಲಿ ನಾವಿರುವಂತಹ ಈ ಸಮಯಗಳಲ್ಲಿ ಯೋಚನೆ ಮಾಡಬೇಕು ನಾವು. ಸ್ವಾಮಿ ಹೇಳ್ತಾನೆ, ನಿಮಗೋಸ್ಕರ ಅಳಿರಿ, ನಿಮ್ಮ ಮಕ್ಕಳಿಗೋಸ್ಕರ ಅಳಿರಿ. ಅಳುವಂಥದ್ದು ಪಶ್ಚಾತ್ತಾಪದ ಸೂಚನೆ, ಪಶ್ಚಾತ್ತಾಪದ ಸಂಕೇತ ಅದು. ಡಾಕ್ಟರ್ ಮ್ಯಾಷನ್ ಎನ್ನುವಂಥ ಒಬ್ಬ ದೊಡ್ಡ ವ್ಯಕ್ತಿ, ಆತನು ಹೇಳುವಂತಹ ಮಾತು, Christianity does begin with the broken heart. Christianity does begin with the broken heart, it begins with the consciousness of sin ಅಂತ. ನಿಜವಾದಂಥ ಕ್ರೈಸ್ತತ್ವ ಮುರಿದ ಹೃದಯದೊಂದಿಗೆ ಅದು ಆರಂಭವಾಗ್ತದೆ ಎಂಬುದಾಗಿ ಹೇಳುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಪಶ್ಚಾತ್ತಾಪ ಅದು ಬಹಳ ಮುಖ್ಯ. ಅಳುವಂಥದ್ದು ಎಂಬುದಾಗಿ ಹೇಳುವಾಗ ಅಲ್ಲಿ ಸ್ವಾಮಿ ಹೇಳುವಂಥದ್ದು ಪಶ್ಚಾತ್ತಾಪ ಪಡೆರಿ ಎಂಬುದಾಗಿ ಹೇಳುವಂಥದ್ದು. ಅಳುವಂಥದ್ದು ಎಂಬುದಾಗಿ ಹೇಳುವಾಗ ಪಶ್ಚಾತ್ತಾಪಕ್ಕೆ ಕರೆ ಇದೆ ಅಲ್ಲಿ. ಕರ್ತನಲ್ಲಿ ಪ್ರಿಯರೇ, ಸ್ವಾಮಿ ಹೇಳ್ತಾನೆ, ನಿಮಗೋಸ್ಕರವೂ ನಿಮ್ಮ ಮಕ್ಕಳಿಗೋಸ್ಕರವೂ ಅಳಿರಿ. ಇವತ್ತು ನಮ್ಮ ನಮಗೋಸ್ಕರ ನಮ್ಮ ಮಕ್ಕಳು ಇವತ್ತಿರುವಂಥ ಅವರ ಜೀವನ ಶೈಲಿ, ಅವರ ಬದುಕುವ ಜೀವನ ಶೈಲಿ, ಅದರಲ್ಲೂ ವಿಶೇಷವಾಗಿ ಇವತ್ತಿನ ಆಡಂಬರದ ಜೀವನದ ಮಧ್ಯದಲ್ಲಿ ಕ್ರಿಸ್ತನಲ್ಲಿರುವಂತಹ ಭಯಭಕ್ತಿಯ ಜೀವನ ನಡೆಸುವುದಕ್ಕೆ ಪಾಸಿಂಗ್ ಇಮೋಷನ್ ಎನ್ನುವಂಥ ಪದ ಬಳಕೆ ಆಗ್ತದೆ ಇಂಗ್ಲೀಷ್ನಲ್ಲಿ. ಫಾರ್ ಎಕ್ಸಾಂಪಲ್, ನಾವು ಯಾರ ದಾರಿ ಮೇಲೆ ಹೋಗುವಂಥ ಸಮಯದಲ್ಲಿ ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದೇವೆ, ದಾರಿಯ ಬದಿಯಲ್ಲಿ ಕುಳಿತುಕೊಂಡು ಭಿಕ್ಷೆ ಬೇಡುವಂತಹ ವ್ಯಕ್ತಿಯನ್ನು ನೋಡುವಾಗ ಬೇಸರ ಆಗ್ತದೆ ನಮಗೆ, ಎಂಥ ಜೀವನ ವ್ಯಕ್ತಿಯದು, ಪಾಪ ಏನು ಬೇಸರದಲ್ಲಿದ್ದಾನೆ ಅಥವಾ ಇವನಿಗೇನು ಕಷ್ಟದಲ್ಲಿದ್ದಾನೆ ಅಂತ. ಆ ಕ್ಷಣಕ್ಕೆ ಅದು ನಮ್ಮನ್ನು ಚಿಂತೆಗೆ ನಡೆಸ್ತದೆ. ಆ ಕ್ಷಣಕ್ಕೆ ನಾವು ಇಮೋಷನ್ ಆಗ್ತೇವೆ. ಆದರೆ ಸ್ವಲ್ಪ ಪ್ರಯಾಣದ ಬಳಿಕ ನಾವು ನಮ್ಮದೇ ಆದಂಥ ಜೀವನ ಯಾತ್ರೆಯಲ್ಲಿ ಅಥವಾ ನಮ್ಮ ನಮ್ಮ ಚಟುವಟಿಕೆಗಳಲ್ಲಿ ನಾವು ಅದನ್ನು ಮುಂದೆ ಸಾಗಿ ಹೋಗ್ತೇವೆ. ಆಮೇಲೆ ಟು ಬಿ ಫ್ರಾಂಕ್, ನಾವು ಆ ವ್ಯಕ್ತಿಯನ್ನು ನೆನಪು ಕೂಡ ಮಾಡೋದಿಲ್ಲ ಅನೇಕ ವೇಳೆಗಳು. ಇನ್ನೊಮ್ಮೆ ವ್ಯಕ್ತಿಯನ್ನು ನೋಡಬೇಕು ನಮಗೆ, ಆಗ ಮಾತ್ರ ನೆನಪಾಗುವುದಿಲ್ಲ, ಅದರ ನೆನಪಾಗುವುದು. ಇದೊಂದು ರೀತಿಯ ಪಾಸಿಂಗ್ ಇಮೋಷನ್. ಆದರೆ ಕ್ರೈಸ್ತ ಬದುಕಿನಲ್ಲಿ ಪಶ್ಚಾತ್ತಾಪ ಅಥವಾ ಅಳುವಂಥದ್ದು ನನ್ನ ಸ್ಥಿತಿಗೋಸ್ಕರವಾಗಿ ಅಳುವಂಥದ್ದು. ನಮ್ಮ ಸ್ವಾಮಿ ಇವತ್ತು ಕರೆ ಕೊಡುವಂಥದ್ದು ಆತನಲ್ಲಿ ಅಲ್ಲಿ ಆತನ ಗುರಿ ಸ್ಪಷ್ಟವಾಗಿತ್ತು. ನನಗೋಸ್ಕರ ಅಳಬೇಡ್ರಿ ನೀವು ಎಂಬುದಾಗಿ ಹೇಳುವಂಥ ಸ್ವಾಮಿ ಇವತ್ತು ಕೂಡ ಇವತ್ತು ನಮಗೆ ಆತನ ಕೊಡುವಂತಹ ಸಂದೇಶ ಬಹಳ ಮುಖ್ಯವಾಗಿ ಆತನ ಕರೆ ಕೊಡುವಂಥದ್ದು. ಅಂದು ನಾನು ಕ್ರೂಜೆ ಮೇಲೆ ಮುರಿಯಲ್ಪಟ್ಟದ್ದು, ಕ್ರೂಜೆ ಮೇಲೆ ನನ್ನ ಪ್ರಾಣವನ್ನು ಕೊಟ್ಟದ್ದು ನಿನಗಾಗಿ. ವಾಕ್ಯ ಭಾಗವನ್ನು ಕೇಳ್ತಿರುವಂಥ, ಆಲಿಸ್ತಾ ಇರುವಂಥ ನನ್ನ ಪ್ರೀತಿಯ ದೇವರ ದೇವಜನರೇ, ಕ್ರಿಸ್ತನ ಕ್ರೂಜೆಯ ಹಾದಿಯಲ್ಲಿ ಸಾಗುವ ಮೂಲಕವಾಗಿ ಆತನ ಗುರಿ ಸ್ಪಷ್ಟವಾದಂಥ ಗುರಿಯನ್ನು ಈಡೇರಿಸುವ ಮೂಲಕವಾಗಿ ನಮ್ಮನ್ನು ಆತನು ಕೊಂಡುಕೊಂಡ, ಬಿಡುಗಡೆಯ ಹಾದಿ ನಮ್ಮನ್ನು ನಡೆಸಿದ. ನಾವು ಮತ್ತೆ ಪಾಪದ ಬಂಧನದಲ್ಲಿ ಸಿಲುಕಿಕೊಳ್ಳದ ಹಾಗೆ, ಪಾಪ ಎನ್ನುವಂತಹ ಮೊಳೆಗಳಿಂದ ಜಡಿಯಲ್ಪಡದ ಹಾಗೆ ನಮ್ಮ ಜೀವಿತವನ್ನು ಬಿಡುಗಡೆಯ ಹಾದಿಯಲ್ಲಿ ನಾವು ಪಶ್ಚಾತ್ತಾಪದ ಮೂಲಕವಾಗಿ ನನ್ನ ನಿನ್ನ ಸ್ವಾಮಿ ಇವತ್ತು ಕರೆಯುವ ಕರೆ ಕೊಡುವಂಥದ್ದು ನಿಮಗೋಸ್ಕರ ಅಳಿರಿ, ನಿಮ್ಮ ಮಕ್ಕಳಿಗೋಸ್ಕರ ಅಳಿರಿ. ಪಶ್ಚಾತ್ತಾಪವುಳ್ಳ ಹೃದಯವುಳ್ಳವರಾಗಿ ಕ್ರೂಜೆಯ ಬಳಿಗೆ ಸಮೀಪಸ್ಥರಾಗುವುದಕ್ಕೆ ಮತ್ತೊಂದು ಅವಕಾಶ ಈ ಪಾವನ ದಿವಸಗಳು ನಮಗೆ. ದೇವರ ವಾಕ್ಯ ಹೇಳುವಂಥದ್ದು ಎರಡು ಕೊರಿಂಥ ಏಳು ಏಳನೇ ಅಧ್ಯಾಯದ ಹತ್ತನೇ ಮಾತು, ದೇವರ ಚಿತ್ತಾನುಸಾರವಾಗಿರುವ ಮಾನಸಾನ್ ದುಃಖವು, ದೇವರ ಚಿತ್ತಾನುಸಾರವಾಗಿರುವ ದುಃಖವು ಮಾನಸಾಂತರವನ್ನುಂಟು ಮಾಡಿ ರಕ್ಷಣೆಗೆ ಕಾರಣವಾಗಿದೆ. ದೇವರ ಚಿತ್ತಾನುಸಾರವಾಗಿರುವಂಥ ದುಃಖ ಅದೇನಾಗ್ತದೆ? ಮಾನಸಾಂತರವನ್ನುಂಟು ಮಾಡಿ ರಕ್ಷಣೆಗೆ ಕಾರಣ ಆಗ್ತದೆ. ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹತ್ತನೇ ಮಾತಿನೊಂದಿಗೆ ನಾನು ಮುಗಿಸ್ತಾ ಇದ್ದೇನೆ. ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತ ನಿಮ್ಮನ್ನು ಮೇಲಕ್ಕೆ ತರುವನು. ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ನಿಮ್ಮನ್ನು ಮೇಲಕ್ಕೆ ತರುವನು. ಆ ಕರ್ತನ ಮುಂದೆ ನಮ್ಮನ್ನು ಪಶ್ಚಾತ್ತಾಪವುಳ್ಳ ಹೃದಯವುಳ್ಳವರಾಗಿದ್ದುಕೊಂಡು, ಆ ಭಕ್ತ ಹೇಳುವ ಹಾಗೆ Christianity does begin with a broken heart, ಮುರಿದ ಹೃದಯದೊಂದಿಗೆ ನಾವು ಮುರಿದ ಹೃದಯದೊಂದಿಗೆ ಆತನ ಬಳಿಗೆ ಸಮೀಪಸ್ಥರಾಗುವಾಗ, ಆತನ ಮುಂದೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಳುವಾಗ ಆತ ನಮ್ಮನ್ನು ಉನ್ನತವಾದ ಸ್ಥಿತಿಗೆ ತರ್ತಾನೆ. ಅಂತಹ ಸ್ಥಿತಿಗೆ ವಾಕ್ಯ ಸಂದೇಶವನ್ನು ಕೇಳ್ತಾ ಇರುವಂಥ ನಿಮ್ಮೊಬ್ಬರನ್ನ, ಪ್ರತಿಯೊಬ್ಬರನ್ನ, ನಿಮ್ಮ ಕುಟುಂಬಗಳನ್ನು ದೇವರು ತರಲಿ, ಆಶೀರ್ವದಿಸಲಿ. ಪಾವನ ದಿವಸಗಳು ನಿಮ್ಮೆಲ್ಲರನ್ನ ದೇವರ ಕೃಪೆ, ದೇವರ ನಡೆಸುವಿಕೆ, ದೇವರ ಬಿಡುಗಡೆ ಆಶೀರ್ವಾದ ದೊರಕುವ ಹಾಗೆ ದೇವರು ತನ್ನ ಎಲ್ಲ ರೀತಿಯ ಆಶೀರ್ವಾದಗಳನ್ನು ನಮ್ಮೆಲ್ಲರಿಗೆ ದಯಪಾಲಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ಸಮಯಕ್ಕಾಗಿ ನಿನಗೆ ಸ್ತೋತ್ರ ಹೇಳ್ತೇವೆ. ನಿನ್ನ ವಾಕ್ಯದ ಮೂಲಕವಾಗಿ ಸ್ವಾಮಿ ದೇವರೇ ನಾವೆಲ್ಲರೂ ಕೂಡ ಬಲಗೊಳ್ಳುವಂತೆ ನಡೆಸಿದ್ದಿ ಸ್ತೋತ್ರ. ನಮಗೋಸ್ಕರವಾಗಿ ಅಳುವಂಥದ್ದು, ಪಶ್ಚಾತ್ತಾಪದ ಹೃದಯವುಳ್ಳವರಾಗಿ ನಿನ್ನ ಬಳಿಗೆ ಸಮೀಪಸ್ಥರಾಗುವುದಕ್ಕೆ ನಮಗೆ ಕರೆ ಕೊಟ್ಟಿದ್ದಿ ಸ್ವಾಮಿ. ಕರ್ತನೆ ದೇವರೇ, ನೀನು ನಮ್ಮನ್ನು ಗಮನಿಸುವಾತನು, ಸೂಕ್ಷ್ಮವಾಗಿ ಗಮನಿಸುವಂಥ ದೇವರು ಸ್ವಾಮಿ ದೇವರೇ. ಕರ್ತನೆ ಸ್ವಾಮಿ, ನೀನು ನಮ್ಮನ್ನು ಪ್ರೀತಿಸಿರುವ ಹಾಗೆ ನಾವುಗಳು ಕೂಡ ನಿನ್ನನ್ನು ಪ್ರೀತಿಸುವರಾಗಿ ಪಶ್ಚಾತ್ತಾಪವುಳ್ಳ ಹೃದಯವುಳ್ಳವರಾಗಿದ್ದುಕೊಂಡು ಸ್ವಾಮಿ ದೇವರೇ ನಿನಗೆ ಸಮೀಪಸ್ಥರಾಗಿರುವ ಹಾಗೆ ನಮ್ಮ ನೀನು ಬಲಪಡಿಸಿ ಮುನ್ನಡೆಸಬುದಾಗಿ ನಮ್ಮ ರಕ್ಷಕನಾಗಿರುವ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ನಮ್ಮ ಸ್ವಾಮಿ, ಆಮೆನ್.